ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿಗೆ ತುಂಗಭದ್ರಾ ಕುಡಿಯುವ ನೀರು ಹರಿಯಲಿದೆ ಎಂದು ಪಾವಗಡ ತಾಲೂಕುರವರು ತಾಲೂಕಿನ ಸಂಘ ಸಂಸ್ಥೆಗಳ ಹೋರಾಟದ ಪ್ರತಿಫಲವಾಗಿದೆ ಎಂದು ಹೋರಾಟಗಾರರಾದ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ, ದಲಿತ ಸಂಘದ ಕೃಷ್ಣಮೂರ್ತಿ ಕನ್ಮಡಿ, ಮಂಜುನಾಥ್ ಬಿಎಸ್ಪಿ, ರಾಮಂಜಿ ಸೆಕ್ರೆಟರಿ ನಮ್ಮ ಚಾನೆಲ್ನಲ್ಲಿ ಈ ರೀತಿಯಾಗಿ ಸಂತಸವನ್ನು ಹಂಚಿಕೊಂಡಿದ್ದಾರೆ. ವರದಿ ಮಾರುತಿ, MS media.
Support ಕೊಟ್ಟಿರೋರು.
ಪಾವಗಡ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ, ಎಲ್ಲ ಜನಪರ ಸಂಘಟನೆಗಳಿಗೆ ನನ್ನ ಮೊದಲನೆಯ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಈ ಹಿಂದೆ 33 ದಿನಗಳ ಕಾಲ ಭದ್ರಾ ಮೇಲ್ದಂಡೆ ಯೋಜನೆಯ ಆ ನೀರಿಗಾಗಿ ತುಂಗಭದ್ರಾ ಭದ್ರಾ ಮೇಲ್ದಂಡೆ ಯೋಜನೆ ನೀರಿಗಾಗಿ 33 ದಿನಗಳು ಸರ್ಕಾರದ ವಿರುದ್ಧವಾಗಿ ನಾವು ಕೂಗ್ತಾನ ನಿರಂತರವಾಗಿ ಒಂದು ದಿನವೂ ನಾವು ಬಿಡದೇನೆ ನಾವು ಇಲ್ಲಿ ಧರಣಿ ಸತ್ಯಾಗ್ರಹನ ತಾಲೂಕು ಆವರಣ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡ್ವಿ. ಹಮ್ಮಿಕೊಂಡಂಥ ಸಂದರ್ಭದಲ್ಲಿ 3 ಸತಿನ ನಾವು ತಾಲೂಕು ಬಂದನ್ನು ಸಹ ಮಾಡಿದ್ವಿ. ಇದನ್ನೆಲ್ಲಂತ ಮನಗಂಡಿರ್ತಕ್ಕಂತಹ ಸರ್ಕಾರ ಇವರಿಗೆ ನೀರಿನ ಅವಶ್ಯಕತೆ ಇದೆ, ಇಲ್ಲಿ ಫ್ಲೋರೈಡ್ ಜಾಸ್ತಿ ಇದೆ, ಕುಡಿಯಲಿಕ್ಕೂ ಸಹ ನೀರಿರ್ತಕ್ಕಂಥ ಸಂದರ್ಭ ಈ ತಾಲೂಕಿನಲ್ಲಿ ಆಗಿದೆ ಅನ್ನೋ ಒಂದು ಮನವರಿಕೆ ಮಾಡಿಕೊಂಡು ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಒಂದು ಕೂಗೆ ಹೋಗುಟ್ಟು ನಮಗೆ ಒಪ್ಪಿಗೆಯನ್ನು ಸೂಚಿಸಿದ್ರು.
2355.
ಆ ಕ್ಷಣದಲ್ಲೇ
2352.
750 ಕೋಟಿನ ಬಿಡುಗಡೆಯನ್ನು ಮಾಡಿದ್ರು. ಆ ಬಿಡುಗಡೆ ಮಾಡಿರ್ತಕ್ಕಂಥ ಹಣವನ್ನು ಕಾಮಗಾರಿ ಮುಖಾಂತರ ಪ್ರಾರಂಭೋತ್ಸವ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಂತಹ ಇದೇ ತಾಲೂಕಿನ MLCಗಳು ಆದಂತಹ ನಮ್ಮ ಸನ್ಮಾನ್ಯ ಉಗ್ರಪ್ಪ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಮೊಟ್ಟ ಮೊದಲನೇದಾಗಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾದಂಥ ಸಂದರ್ಭ ಇದೆ. ಹಾಗೆಯೇ ತಾಲೂಕಿನ ಶಾಸಕರುಗಳು, ಮಾಜಿ ಶಾಸಕರು, ತಾಲೂಕಿನ ಸಂಘ ಸಂಸ್ಥೆಗಳೆಲ್ಲರೂ ಕೂಡ
ಪಕ್ಷೇತ
ಪಕ್ಷಾತೀತವಾಗಿ ಹೋರಾಟವನ್ನು ಹಮ್ಮಿಕೊಂಡ್ರ ಸಂದರ್ಭದಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ಇಲ್ಲಿ 5 ಜನ ನಾವು ಉಸ್ತುವಾರಿ ಸಮಿತಿಗಳನ್ನು ಮಾಡಿಕೊಂಡು ಹೋರಾಟವನ್ನು ಮಾಡಿದ್ವಿ. ಒಂದು ಪೂಜಾರಪ್ಪ ಅವರು, ಕೃಷ್ಣಮೂರ್ತಿ, ಮಂಜುನಾಥ್ ಮತ್ತು ರಾಮಂಜಿ ಮತ್ತು ನರಸಿಂಹರೆಡ್ಡಿ, 5 ಜನ ಸಮಕ್ಷಮದಲ್ಲಿ ನಾವು ಈ ಹೋರಾಟವನ್ನು ಇಲ್ಲಿ ಹಮ್ಮಿಕೊಂಡಿದ್ದು.
ನಾಗೇಶಪ್ಪ. ನಾಗೇಶಪ್ಪ.
ಹೋರಾಟದ ಒಂದು ದಿಕ್ಕು ಎಲ್ಲಿವರೆಗೂ ಐತಪ್ಪ ಅಂದರೆ ಕೊನೆಯವರೆಗೂ ನಾವು ಹೋರಾಟ ಮಾಡೋದ್ರ ಮುಖೇನ ನಾವು ಈ ತಾಲೂಕಿಗೆ ಒಂದು ನೀರನ್ನು ತರಿಸ್ಕೊಳ್ಳೋ ಯಶಸ್ವಿ ಆಗೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಹಾಗಾಗಿ ಇವಾಗ ಈಗ ಏನು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ನೀರನ್ನು ನಾನೇ ತರಿಸಿದ್ದು, ನನ್ನಿಂದಲೇ ತಂದಿದ್ದು ಅನ್ನೋ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇದೆಲ್ಲ ಎಲ್ಲರಿಂದ ನಾನು ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳಿಂದನೂ ಎಲ್ಲರಿಂದನೂ ಈ ನೀರು ಬರೋದಕ್ಕೆ ಸಾಧ್ಯವಾಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದನೆಗಳು, ನಮಸ್ತೆ.
ಇವಾಗ ತುಂಗಭದ್ರಾ ನೀರು ಬರ್ತಾ ಇದೆಯಲ್ಲ, ನಿಮ್ಮ ಅಭಿಪ್ರಾಯ ಏನು ಈಗ?
ನನಗೆ ಮೊಟ್ಟ ಮೊದಲನೇ ಬಾರಿ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾವು 33 ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ ಪ್ರತಿಫಲನ ಇವತ್ತು ನೀರು ಬರ್ತಾ ಇರೋದು ಅಂತ ಬಿಟ್ಟು ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಾನು ಒಬ್ಬರಿಂದ ಅಲ್ಲ, ಇದು ಎಲ್ಲರಿಂದನೂ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ.
ಹೇಳಿ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಇದೇ ಪಾವಗಡ ತಾಲೂಕಿನ ನನಗನಹಳ್ಳಿ ಗ್ರಾಮ. ನಾವು 2016ರಲ್ಲಿ ನಾವು ಭದ್ರಾ ಮೇಲ್ದಂಡೆ ನೀರಿಗಾಗಿ ಅಂತ ಹೋರಾಟ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸುಮಾರು ತಾಲೂಕು ಆದ್ಯಂತ ನೂರಾರು ಸಂಘಟನೆಗಳು ಸಾಥ್ ಕೊಟ್ಟು, ಅದೇ ಜನಪ್ರತಿನಿಧಿಗಳು ನಮಗೆ ಬೆಂಬಲ ನಿಂತು ಈ ಹೋರಾಟಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಮುಂದುವರ್ಸಿದ್ರು. ಅದೇ ರೀತಿ 2017ರಲ್ಲಿ ಹೋರಾಟ ಮಾಡಿದ್ವಿ. ಆ 33 ದಿನಗಳ ಕಾಲ ತಾಲೂಕು ಆಫೀಸ್ ಮುಂದೆ ನಾವು ಧರಣಿ ಕುಂತಾಗ ಆಗಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು CM ಆಗಿದ್ದಾಗ ನಮಗೆ 2350 ಕೋಟಿ ನಮ್ಮ ಪಾವಗಡ ತಾಲೂಕು ಭದ್ರಾ ಮೇಲ್ದಂಡೆ ನೀರಿಗೆ ನಮಗೆ ಘೋಷಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದಾಗ ಆ ಸಂದರ್ಭದಲ್ಲಿ ಅವರು ನಮ್ಮ ಹೋರಾಟ ನೋಡಿ, ನಿಮ್ಮ ಹೋರಾಟವನ್ನು ನಿಲ್ಲಿಸಿ ನಾನು ನಿಮ್ಮ ತಾಲೂಕಿಗೆ ಏನು ಬೇಕೋ ನಾನು ಬೆಂಬಲ ಸೂಚಿಸಿದ್ದೇನೆ ಅಂತೇಳಿ ನಮಗೆ ಸಾಥ್ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಮಗೆ ಅದು ಅತಿ ಹೆಚ್ಚಾಗಿ ನಮ್ಮನ್ನು ಮುಂದಕ್ಕೆ ತಗೊಂಡೋಗಿದ್ದು ಮತ್ತು ಮಾಧ್ಯಮದವರು ಮತ್ತು ಮೀಡಿಯಾದವರು ಮತ್ತು ಜನಪ್ರತಿನಿಧಿಗಳು ಮತ್ತು ಈ ತಾಲೂಕಿನ ಪ್ರತಿಯೊಬ್ಬ ಜನರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಎಲ್ಲರೂ ಕೃತಜ್ಞತೆ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸುಮಾರು ಭಾಳಷ್ಟು ದಿನಗಳಿಂದ ಪಾದಯಾತ್ರೆ ಮಾಡಿದರು, ಏನೇನೋ ಮಾಡಿದ್ರು ನೀರು ಸಿಕ್ಕಲಿಲ್ಲ ಅಂತ ಹೇಳಿ ನಾವು 2016 ತಾರೀಕು 19 12ನೇ ತಿಂಗಳು ಸುಮಾರು ಭಯಂಕರವಾದಂಥ ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಬಂದ್ ಮಾಡಿ ಯಶಸ್ವಿ ಮಾಡಿದ್ವಿ. ತಿರ್ಗಾ ಮತ್ತೆ ಅದನ್ನೆಲ್ಲ ನಾವು ಯೋಚನೆ ಮಾಡಿ ಕಾರಣಾಂತರದಿಂದ ಒಂದು 6-7 ತಿಂಗಳು ಟೈಮ್ ತಗೊಂಡು ಮಂಜುನಾಥ್ ಮತ್ತು ಕೃಷ್ಣಮೂರ್ತಪ್ಪ ಮತ್ತು ಪೆದ್ದಣ್ಣ, ತಿಪ್ಪೇಸ್ವಾಮಪ್ಪ ಮತ್ತು ತಮಟೆ ಸುಬ್ರಾಯಪ್ಪ, ಕಾರ್ಮಿಕ ಸಂಘ, ದಲಿತ ಸಂಘ, ರೈತ ಸಂಘ ಎಲ್ಲ ಒಕ್ಕೂಟ ಸೇರಿ ಪತ್ರಿಕೆ ಮಾಧ್ಯಮದವರು, ತುಮಕೂರು ಈಡಿಯಾದವರು ಎಲ್ಲ ನಾವು ಒಟ್ಟು ಸೇರಿ 2017ರಲ್ಲಿ ಭಯಂಕರವಾದಂಥ ಟ್ರೈಕ್ ಮಾಡೋ ಹೊತ್ತಿಗೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ 2000 ತುಂಗಭದ್ರೆ ನೀರಿಗೆ 2352 ಕೋಟಿಯನ್ನು ಪಾವಗಡ ತಾಲೂಕಿಗೆ ಬಿಡುಗಡೆ ಮಾಡಿದೆ ಅಂತಂದರೆ ಇಡೀ ನಮ್ಮ ಕರ್ನಾಟಕದಲ್ಲಿ ನಂಬರ್ 1ನೇ ಸ್ಥಾನದಲ್ಲಿ ಇವತ್ತು ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸಾಕಷ್ಟೇ.
ಸರ್, 2017ರಲ್ಲಿ ನೀವು ಹೋರಾಟ ಮಾಡಿದ್ರಲ್ಲ, ಇವಾಗ 15 ವರ್ಷ ಆಯಿತು.
ಹಾಂ ಹಾಂ
ಇವಾಗ ನೀರು ಬರ್ತಾ ಇದ್ದಾವೆ, ನಿಮ್ಗೆ ಹೆಂಗೆ ಖುಷಿ ಆಗ್ತಾ ಇದೆ?
ಹಾಂ ಸರ್, ನಮ್ಮ ಪಾವಗಡ ತಾಲೂಕಿಗೆ ಇಡೀ ನಮ್ಮ ಮನೆ ಮನೆಗೂ ಇವಾಗ ನಲ್ಲಿ ನೀರು, ಇವತ್ತು ತುಂಗಭದ್ರೆ ನೀರು ಅಂದರೆ ಯಾವುದೇ ಒಂದು ಕಾಯಿಲೆ ಕಚೇರಿ ಇರಲ್ಲ, ವಿನ್ನೀರು ಎಲ್ಲ ನಮಗೆ ಪ್ರಶಾಂತವಾಗಿ ಆರೋಗ್ಯವಾಗಿರ್ತಾರೆ.
ಹ್ಞೂ
ಯಾವುದೇ ಹುಟ್ಟ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ. ಮನೆ ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಗರ್ಭದಲ್ಲಿರ್ತಾರೆ ಕೂಡ, ಅವ್ರು ಕೂಡ ಆರೋಗ್ಯವಾಗಿರ್ತಾರೆ ಅಂತ ಹೇಳಿ ಈ ತಾಲೂಕಿನ ಜನದ ಪರವಾಗಿ ಮತ್ತು ಈ ತಾಲೂಕಿನ ಮಾಧ್ಯಮದವ್ರ ಪರವಾಗಿ ಎಲ್ಲ ನಮ್ಮ ತುಮಕೂರು ವಿಡಿಯೋ ಚಾನಲ್ನವ್ರ ಪರವಾಗಿ ಕೂಡ ನಾನು ಭಾಳ ಆಪೇಕ್ಷೆ ಇಟ್ಟಿದ್ದೀನಿ ನೀರು ಕುಡಿಯೋಕೆ.
ಸರ್.
ನೀವು ಕೇಳಿ.
ಏನು ಬರಲ್ಲ.
ಈ ನಮ್ಗೇನು ಭದ್ರಾ ಮೇಲ್ದಂಡೆ ನೀರು ಬರ್ತಾ ಇದೆ, ನಮ್ಗೆ ಖುಷಿ ಅನ್ನಿಸ್ತೈತೆ. ಖುಷಿಗಿಂತ ನಮ್ಮ ರಾಜ್ಯದಲ್ಲಿ ಪಾವಗಡ ತಾಲೂಕ್ನವ್ರು ಎಲ್ಲ ಯಾವುದೋ ಮೂಲೆಗೆ ಹೋದ್ರೂ ಇದೇ ನೀವು ಪಾವಗಡದವ್ರು ಅಂತ ಗುರುತಿಸ್ತಾ ಇದ್ರು. ಯಾವ ಥರ ಅಂತಂದರೆ, ನಮ್ಗೆ ಅಲ್ಲೆಲ್ಲ ಅಲ್ಲಿ ಮೇಲೆ ಮಚ್ಚೆ ಇರೋದು ಮತ್ತು ಮೊಣಕಾಲು ಈ ಥರ ಕೈಕಾಲು ಹಿಡ್ಕೊಂಡು ಹೋಗೋದು, ಇದನ್ನ ನೋಡಿ ಫ್ಲೋರೈಡ್ ನೀರು ಮುಕ್ತದಿಂದ ನಮಗೆ ಒಂದು ಆಚೆಗೆ ಬಂದು ದಾಟ್ಕೊಂಡು ಬಂದಿದ್ದೀವಿ. ಅದರಿಂದ ನಮಗೆ ಈ ಪಾವಗಡ ತಾಲೂಕಿನ ಭದ್ರಾ ಮೇಲ್ದಂಡೆ ನೀರು ಬರೋದ್ರಿಂದ ನಮಗೆ ಹೆಮ್ಮೆ ಅನ್ನಿಸ್ತೈತೆ ಸರ್.
ಸರ್, ಈ ಮುಂಚೆ ಎಲ್ಲ ಫ್ಲೋರೈಡ್ ನೀರು ಬರ್ತಾ ಇದ್ವು, ಇವಾಗ ತುಂಗಭದ್ರಾ ನೀರು ಬರ್ತಾ ಇದ್ದಾವೆ. ಹೆಂಗೆ ಅನಿಸ್ತದೆ ನಿಮಗೆ?
ಖುಷಿ ಪಡ್ತಾ ಇದೆ ಸರ್. ಅದೇ ಹೇಳ್ದ್ವಲ್ಲ, ನಾವು ಎಲ್ಲೇ ಹೋದ್ರೂ ನಮ್ಮ ಪಾವಗಡದಾರು, ನಾವೆಲ್ಲೇ ಯಾವುದೇ ರಾಜ್ಯದಲ್ಲಿ ಹೋದ್ರೂ ನೀವು ಪಾವಗಡದವ್ರು ಅಂತಾನೆ ಗುರುತಿಸ್ತಿದ್ರು. ಯಾಕಂದ್ರೆ ನಮ್ಗಿರೋಂಥ ಪರಿಸ್ಥಿತಿ ನೋಡಿ ಗುರುತಿಸ್ತಾ ಇದ್ರು. ನಮ್ಮ ಅಲ್ಲಿ ಮೇಲೆ ಮಚ್ಚೆ ನೋಡಿದ್ರೇನೆ ಹೇಳ್ತಿದ್ರು ಅವರು, ಇವರೆಲ್ಲ ಫ್ಲೋರೈಡ್ ನೀರಲ್ಲಿ ಜಾಸ್ತಿ ಇದ್ರಾಗಿದ್ದಾರೆ ಅಂತೇಳಿ ಗುರುತಿಸ್ತಾ ಇದ್ರು. ಅತಿ ಹೆಚ್ಚಾಗಿ ನಮ್ಮ ತಾಲೂಕಿನ ಜಾಸ್ತಿ ಕೈಕಾಲು ಮೊಣಕಾಲು ಹಿಡ್ಕೊಂಡು ಹೋಗಿರೋರೆ ಜಾಸ್ತಿ ನರಳ್ತಾ ಇದ್ರು. ಅದರಿಂದ ಮುಕ್ತರಾಗಿ ನಾವು ಆಚೆಗೆ ಬರ್ತಾ ಇದ್ವಿ ಸರ್. ಖುಷಿ ಅನ್ನಿಸ್ತೈತೆ ನಮಗೆ.